ಸ್ನೇಹಿತರೆ ನಮಸ್ಕಾರ. ಪೆಟ್ರೋಲು, ಚಿನ್ನ, ನೈಸರ್ಗಿಕ ಸಂಪನ್ಮೂಲಗಳಿಗೆ ದೇಶ ದೇಶಗಳು ಹೊಡೆದಾಡ್ಕೊಳ್ಳೋದೇನು ಹೊಸದೇನಲ್ಲ. 2023ರ ಏಪ್ರಿಲ್ನಿಂದ ಆರಂಭ ಆದ ಸುಡಾನ್ನ ಆಂತರಿಕ ಯುದ್ಧ ಈಗಲೂ ಮುಂದುವರೆದಿದೆ. ಸುಡಾನ್ನ ಸೇನೆ SAF ಮತ್ತೆ ಅರೆ ಸೈನಿಕ ಪಡೆ ಅಂದ್ರೆ RSF ನಡುವೆ ಅಧಿಕಾರಕ್ಕಾಗಿ ನಡೀತಾ ಇರುವ ಈ ಕಾದಾಟದಲ್ಲಿ ಸುಡಾನ್ನಲ್ಲಿ ಮಾರಣ ಹೋಮವೇ ನಡೀತಿದೆ. RSF ದರ್ಫೂರ್ನ ಎಲ್ ಫಾಶರ್ ನಗರವನ್ನ ಕಳೆದ ತಿಂಗಳು ಅಂದ್ರೆ ಅಕ್ಟೋಬರ್ 3, 2025ರಂದು ಆಕ್ರಮಿಸಿತ್ತು. ಇದರಿಂದ 80,000ಕ್ಕೂ ಹೆಚ್ಚು ಜನರು ಮನೆ ಮಠವನ್ನ ಕಳ್ಕೊಂಡು ದಿಕ್ಕೆಟ್ಟ ಹೋಗಿದ್ರು. ಸದ್ಯ ಸುಡಾನ್ ಜಗತ್ತಿನಲ್ಲಿ ಭೀಕರ ಮಾನವೀಯ ಬಿಕ್ಕಟ್ಟನ್ನ ಎದುರಿಸ್ತಿರುವಂತಹ ದೇಶ. 2023ರಿಂದ ಅಲ್ಲಿ ಲಕ್ಷಾಂತರ ಜನರ ಹತ್ಯೆಯಾಗಿದೆ. 1.2 ಕೋಟಿ ಜನರು ಮನೆ ಮಠವನ್ನ ಕಳ್ಕೊಂಡಿದ್ದಾರೆ. 2.1 ಕೋಟಿ ಜನರು ಹಸಿವೆಯಿಂದ ಆಹಾರ ಇಲ್ಲದೆ ತತ್ತರಿಸಿ ಹೋಗಿದ್ದಾರೆ. ಸುಡನ್ನ RSFಗೆ UAE ಅಂದ್ರೆ ಅರಬ್ ರಾಷ್ಟ್ರ ಏನಿದೆ ಅದು ವೆಪನ್ಗಳನ್ನ ಸಪ್ಲೈ ಮಾಡ್ತಾ ಇದೆ. ಈ ಬಗ್ಗೆ ಸುಡಾನ್ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ ದೂರನ್ನ ಕೊಟ್ಟಿದೆ. ಇನ್ನು ಸುಡಾನ್ನ ಸೇನೆ SAFಗೆ ಇರಾನ್ ಮತ್ತೆ ರಷ್ಯಾ ಬೆಂಬಲವನ್ನ ಕೊಡ್ತಾ ಇದೆ. SAFಗೆ ಈಜಿಪ್ಟು, ಟರ್ಕಿ ಕೂಡ ಬೆಂಬಲವನ್ನ ಕೊಡ್ತಾ ಇದೆ. ಈ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಕೆಲವು ಸಂಗತಿಗಳನ್ನ ನಿಮಗೆ ತಿಳಿಸಿದ್ದೆವು. ಇಲ್ಲಿ ಸುಡಾನ್ ಒಳಗಿನ ಎರಡು ಬಣಗಳ ನಡುವಿನ ಕಾದಾಟದಂತೆ ಇದು ಮೇಲ್ನೋಟಕ್ಕೆ ಕಂಡು ಬಂದ್ರು ಕೂಡ ಅಸಲಿಗೆ ಇಲ್ಲಿ ಯುದ್ಧ ಮಾಡ್ತಾ ಇರೋದು ಮತ್ತೆ ಮಾಡಿಸ್ತಾ ಇರೋದು ವಿದೇಶಿ ಶಕ್ತಿಗಳು. ಸುಡಾನ್ ಯುದ್ಧಕ್ಕೆ ಕಾರಣ ಆಗಿರುವ ಪ್ರಮುಖ ಅಂಶ ಅಂತ ಹೇಳಿದ್ರೆ ಗೋಲ್ಡ್, ಚಿನ್ನ. ಸುಡಾನ್ನಲ್ಲಿ ಚಿನ್ನಕ್ಕಾಗಿ, ಚಿನ್ನದ ಗಣಿಗಳಿಗಾಗಿ SAF ಮತ್ತೆ RSF ಕಾದಾಡ್ತಾ ಇದ್ದಾವೆ. ಸುಡಾನ್ ಯುದ್ಧಕ್ಕೆ ಕಾರಣವಾದ ಚಿನ್ನದ ಬಗ್ಗೆ ನಾನು ಇವತ್ತು ನಿಮಗೆ ಕೆಲವು ವಿಚಾರಗಳನ್ನ ಹಂಚಿಕೊಳ್ಳುತ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಆಫ್ರಿಕಾದಲ್ಲಿರುವ ಸುಡಾನ್ ಏನಿದೆ ಇದು ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿರುವಂತಹ ಶ್ರೀಮಂತ ನೈಸರ್ಗಿಕ ಸಂಪನ್ಮೂಲಗಳಿಂದಾಗಿ ಜಗತ್ತಿನ ಶ್ರೀಮಂತ ದೇಶಗಳ ಕಣ್ಣನ್ನು ಕುಗ್ತಾ ಇದೆ. ಇಲ್ಲಿ ನೈಲ್ ನದಿ ಹರಿತದೆ, ಹಾಗಾಗಿ ಇಲ್ಲಿಯ ಭೂಮಿ ತುಂಬಾ ಫಲವತ್ತಾಗಿದೆ. ಹೀಗಾಗಿ ಇಲ್ಲಿ ಚಿನ್ನ ಸಿಗ್ತದೆ, ತೈಲಗಳು ಸಿಗ್ತವೆ, ಜೊತೆಗೆ ಗಮ್ ಅರೇಬಿಕ್ ಅಂದ್ರೆ ಈ ಫುಡ್ ನಲ್ಲಿ ಯೂಸ್ ಮಾಡುವಂತಹ ಸ್ಟೆಬಿಲೈಸರ್ ಆಗಿ ಬಳಸುವಂತಹ ಗೋಂದು ಕೂಡ ಸಿಗ್ತದೆ. ಎಳ್ಳು, ಕಡಲೆ ಇವನ್ನೆಲ್ಲ ಬೆಳೀತಾರೆ. ಸುಡಾನ್ನ 8 ಕೋಟಿ ಹೆಕ್ಟೇರ್ಗೂ ಹೆಚ್ಚಿನ ಭೂಮಿ ಕೃಷಿಯೋಗ್ಯ ಭೂಮಿಯಾಗಿದೆ. ಇದು ನೈಲ್ ನದಿಯ ಉದ್ದಕ್ಕೂ ಹರಡಿಕೊಂಡಿರುವಂತಹ ಜಮೀನು ಅಂದ್ರೆ ಭೂಮಿ. ಈ ದೇಶ ಆಫ್ರಿಕಾದಲ್ಲಿ ಅತಿ ಹೆಚ್ಚು ಕಡಲೆಯನ್ನ ಬೆಳೆಯುವಂತಹ ದೇಶ. ಪ್ರಪಂಚದಲ್ಲಿ ಅತ್ಯಧಿಕ ಎಳ್ಳನ್ನ ಬೆಳೆಯುವಂತಹ ಟಾಪ್ ಕಂಟ್ರಿಗಳಲ್ಲಿ ಸುಡಾನ್ ಕೂಡ ಒಂದು. ಈಜಿಪ್ಟು, UAE, Saudi ಅರೇಬಿಯಾದಂತಹ ದೇಶಗಳು ಸುಡಾನಿನ ನೆಲವನ್ನ ತಮ್ಮ ಆಹಾರ ಉತ್ಪಾದನೆಗಾಗಿ ಬಳಸ್ತವೆ. ಸದ್ಯ ಅಲ್ಲಿ ನಡೀತಾ ಇರುವಂತಹ ಆಂತರಿಕ ಯುದ್ಧಕ್ಕೆ ಕಾರಣ ಆಗಿರುವ ಒಂದು ನೈಸರ್ಗಿಕ ಸಂಪತ್ತು ಅಂದ್ರೆ ಅದು ಚಿನ್ನ.
ಇಡೀ ಸುಡಾನ್ ದೇಶ ಒಂದು ಚಿನ್ನದ ಗಣಿ ಇದ್ದಂತೆ. 2023ರ ಹೊತ್ತಿಗೆ ಸುಡಾನ್ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ 16ನೇ ದೇಶ ಆಗಿತ್ತು. ಇನ್ನು ಆಫ್ರಿಕಾ ಖಂಡದಲ್ಲಿ 5ನೇ ದೇಶ ಆಗಿದೆ ಸುಡಾನ್. ಸುಡಾನ್ ಪ್ರತಿ ವರ್ಷ 100 ಟನ್ಗಳಷ್ಟು ಚಿನ್ನವನ್ನ ಉತ್ಪಾದಿಸ್ತದೆ. ಸುಡಾನ್ ದೇಶದ ಜೆಬೆಲ್ ಅಮೇರ್ನ ಸಮೀಪ ಇರುವಂತಹ ಎಲ್ ಫಾಶರ್ ಎನ್ನುವಂತಹ ಒಂದು ನಗರ ಏನಿದೆ, ಇದು ಯಥೇಚ್ಛವಾದ ಚಿನ್ನದ ಗಣಿಗಳನ್ನ ಹೊಂದಿರುವಂತಹ ನಗರ. ಕಳೆದ 2 ವರ್ಷಗಳಿಗೂ ಹೆಚ್ಚಿನ ಕಾಲದಿಂದ RSF ಅಂದ್ರೆ ರ್ಯಾಪಿಡ್ ಸಪೋರ್ಟ್ ಫೋರ್ಸ್ ಈ ನಗರವನ್ನ ವಶಪಡಿಸಿಕೊಳ್ಳೋದಕ್ಕೆ ಕಾದಾಡ್ತಾ ಇದೆ. ಈ ಯುದ್ಧ ಆರಂಭ ಆಗುವ ಅಂದ್ರೆ 2003ಕ್ಕೂ ಮೊದಲು RSF ಮತ್ತೆ ಸುಡಾನಿ ಸೇನೆ ಈ ದೇಶದ ಚಿನ್ನದ ಮೇಲೆ ತಮ್ಮ ಕಂಟ್ರೋಲ್ ಅನ್ನು ಸಾಧಿಸೋದಕ್ಕೆ ಸತತವಾಗಿ ಸ್ಪರ್ಧೆಯನ್ನ ಮಾಡ್ತಾ ಬಂದಿದ್ದಾವೆ. ಅದೇ ಈ ಯುದ್ಧಕ್ಕೆ ಕಾರಣ. ಸುಡಾನಿನಲ್ಲಿ ಉತ್ಪತ್ತಿಯಾಗುವ ಹೆಚ್ಚಿನ ಚಿನ್ನ ಏನಿದೆ ಅದು ಹಿಂದಿನಿಂದಲೂ ಈಗಲೂ ಕೂಡ UAEಗೆ ಹೋಗ್ತದೆ. ಹಾಗಾಗಿ ಈ ದೇಶ UAE ಏನಿದೆ ಅದು RSF ಗೆ ಹಣಕಾಸಿನ ನೆರವನ್ನು ಕೊಡ್ತದೆ ಮತ್ತೆ ವೆಪನ್ಗಳನ್ನ ಸಪ್ಲೈ ಮಾಡ್ತದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. 2024ರಲ್ಲಿ ವಿಶ್ವಸಂಸ್ಥೆಯ ಎಕ್ಸ್ಪರ್ಟ್ಗಳ ಒಂದು ಪೆನೆಲ್ ಏನಿದೆ ಇದು UAE ಸುಡಾನಿನ RSF ಗೆ ಫಂಡ್ ಮಾಡಿರುವ ಕ್ರೆಡಿಬಲ್ ಎವಿಡೆನ್ಸ್ ಅಂದ್ರೆ ಪುರಾವೆ ನಮ್ಮಲ್ಲಿದೆ ಅಂತ ಆರೋಪವನ್ನ ಮಾಡಿತ್ತು. ಆದ್ರೆ ಈ UAE ಏನಿದೆ ಇದು ಈ ಎಲ್ಲ ಆರೋಪಗಳನ್ನ ನಿರಾಕರಿಸಲೇ ಬಂದಿದೆ. ಶ್ರೀಮಂತ ದೇಶ ಆಗಿರುವಂತ ಅರಬ್ ರಾಷ್ಟ್ರ ಆಗಿರುವಂತ UAE ಏನಿದೆ ಅದು ರಹಸ್ಯವಾಗಿ ವೆಪನ್ಗಳನ್ನ ಸಪ್ಲೈ ಮಾಡ್ತಾ ಇದೆ ಈ RSF ಗೆ. ಡಾರ್ಫರ್ ನಲ್ಲಿ RSF ಯೋಧರಿಗೆ ಡ್ರೋನ್ಗಳನ್ನ, ಹೊಮಿಚರ್ಗಳನ್ನ, ಹೆವಿ ಮಿಷನ್ ಗನ್ಗಳನ್ನ ಮತ್ತೆ ಮಾರ್ಟರ್ಗಳನ್ನ ಕೊಟ್ಟಿದೆ. ಜಾಗತಿಕವಾಗಿ ಈ ರೀತಿ UAE ಮೇಲೆ ಆರೋಪಗಳು, ಟೀಕೆಗಳು ಕೇಳಿ ಬಂದಾಗ RSF ನಿಂದ ಅಂತರವನ್ನ ಕಾಯ್ದುಕೊಳ್ಳೋದಕ್ಕೆ ಆ ದೇಶ ಆರಂಭ ಮಾಡ್ತು. ಇನ್ನು ಸುಡಾನ್ನಲ್ಲಿ ಉತ್ಪತ್ತಿಯಾಗುವ ಇನ್ನೊಂದು ನೈಸರ್ಗಿಕ ವಸ್ತು ಅಂತ ಹೇಳಿದ್ರೆ ಅದು ಗಮ್ ಅರೇಬಿಕ್. ಇದು ಮರದಲ್ಲಿ ಉತ್ಪತ್ತಿಯಾಗುವ ಒಂದು ರೀತಿಯ ಗೋಂದು, ಅಂಟು. ಈ ಅಂಟು ಸುಡಾನ್ನ ಯುದ್ಧ ಆರಂಭ ಆಗುವ ಮೊದಲು ಈ ದೇಶ ಆ ಸುಡಾನ್ನಲ್ಲಿ 80% ನಷ್ಟು ಗಮ್ ಅರೇಬಿಕ್ ಅನ್ನ ಉತ್ಪತ್ತಿ ಮಾಡ್ತಾ ಇದ್ರು. ಇದನ್ನ ಆಹಾರ ಪದಾರ್ಥಗಳಲ್ಲಿ ಸ್ಟೆಬಿಲೈಸರ್ ಆಗಿ ಬಳಸ್ತಾರೆ. M&MS ನ ಚಾಕ್ಲೇಟ್ಗಳಲ್ಲಿ ಕೂಡ ಇದನ್ನ ಬಳಸ್ತಾರೆ. ಮತ್ತೆ ಕೋಕೋ ಕೋಲಾದಲ್ಲಿ ಡ್ರಿಂಕ್ ನಲ್ಲಿ ಕೂಡ ಇದನ್ನ ಬಳಸ್ತಾರೆ. ಮತ್ತೆ ಲೋರಿಯಲ್ ನಲ್ಲಿ ಅನ್ನುವಂತ ಈ ಬ್ರ್ಯಾಂಡಿನ ಲಿಪ್ಸ್ಟಿಕ್, ಕಾಸ್ಮೆಟಿಕ್ ಪ್ರಾಡಕ್ಟ್ ಗಳಲ್ಲಿ ಕೂಡ ಬಳಸ್ತಾರೆ. ಸುಡಾನ್ನಲ್ಲಿ ಉತ್ಪತ್ತಿಯಾಗುವ ಬಹುತೇಕ ಗಮ್ ಅರೇಬಿಕ್ ಯುರೋಪ್ ಮತ್ತೆ ಅಮೆರಿಕಾಗೆ ಹೋಗ್ತದೆ. ಸದ್ಯ ಸುಡಾನಿನಲ್ಲಿ ಸರಿಯಾದ ಸರ್ಕಾರ ಇಲ್ಲದೆ ಇರೋದ್ರಿಂದ, ಆಡಳಿತ ಇಲ್ಲದೆ ಇರೋದ್ರಿಂದ ಈ ಗಮ್ ಅರೇಬಿಕ್ ಗೋಂದನ್ನ ಸ್ಮಗ್ಲ್ ಮಾಡ್ತಾ ಇದ್ದಾರೆ. ಸುಡಾನಿನ ಈ ಕೆಂಪು ಸಮುದ್ರದ ಕರಾವಳಿ ಏನಿದೆ ಅದು ಜಾಗತಿಕ ವ್ಯಾಪಾರಕ್ಕೆ ಒಂದು ರೀತಿಯಲ್ಲಿ ಆ ದೇಶಕ್ಕೆ ಹೆಬ್ಬಾಗಿಲು ಇದ್ದಂತೆ. ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳಿಂದ ಹಡಗುಗಳು ಸುಡಾನಿಗೆ ಆ ಮೂಲಕ ಬರ್ತವೆ. ಚೈನಾ, ಸೌದಿ ಅರೇಬಿಯಾ, UAE ಅಂತ ದೇಶಗಳು ಇಲ್ಲಿನ ಬಂದರುಗಳ ಮೇಲೆ ಹಿಡಿತವನ್ನ ಸಾಧಿಸೋದಕ್ಕೆ, ಅಲ್ಲಿನ ಮಿಲಿಟರಿ ಬೇಸ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಸತತವಾಗಿ ಸ್ಪರ್ಧಿಸ್ತಾ ಇದ್ದಾವೆ. ಸುಡಾನಿನ ನೆಮ್ಮದಿಯನ್ನ ಈ ಚಿನ್ನದ ಗಣಿಗಳು ಕೆಡಿಸಿದ್ದಕ್ಕೆ ಒಂದು ಇತಿಹಾಸವೇ ಇದೆ. 2010ರ ಸುಮಾರಿಗೆ ಸುಡಾನಿನ ಆರ್ಥಿಕತೆಯಲ್ಲಿ ಚಿನ್ನವು ಕಂಪೇರಿಟಿವ್ಲಿ ಒಂದು ಸಣ್ಣ ಪ್ರಮಾಣದ ಪಾತ್ರವನ್ನ ವಹಿಸಿತ್ತು. 1992ರಲ್ಲಿ ಸುಡಾನ್ನ ಈಶಾನ್ಯ ಭಾಗದ ಒಂದೇ ಒಂದು ಸ್ಥಳದಲ್ಲಿ ಚಿನ್ನದ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಒಂದು ಸೀಮಿತ ಮಾಡಲಾಗಿತ್ತು. ಅಲ್ಲಿ ಕಾರ್ಮಿಕರನ್ನ ಬಳಸಿ ದೈಹಿಕವಾಗಿ ಚಿನ್ನವನ್ನ ಹೊರತೆಗೆಯುವ ಗಣಿಗಾರಿಕೆ ಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ಲಿಲ್ಲ. ಆ ಪ್ರದೇಶದಲ್ಲಿ ಮಾತ್ರ ಮೆಷಿನ್ಗಳನ್ನು ಯೂಸ್ ಮಾಡಿಕೊಂಡು ಗಣಿಗಾರಿಕೆಯನ್ನ ಮಾಡೋದಕ್ಕೆ ಒಂದು ಪರ್ಮಿಷನ್ ಇತ್ತು. ಅದಾಗ್ಯೂ 2011ರಲ್ಲಿ ದಕ್ಷಿಣ ಸುಡಾನ್ ಪ್ರತ್ಯೇಕ ಆದಾಗ ಆ ಎರಡು ದೇಶ ಭಾಗ ಆದಾಗ ಉಂಟಾದಂತಹ ಆರ್ಥಿಕ ಬಿಕ್ಕಟ್ಟಿನಿಂದಾಗಿ ಮತ್ತೆ ಅಲ್ಲಿನ ಸುಡಾನಿನ ತೈಲ ನಿಕ್ಷೇಪಗಳ 75%ನಷ್ಟು ಮತ್ತೆ ಅದರ ವಿದೇಶಿ ವಿನಿಮಯ ಗಳಿಕೆಯ 90%ನಷ್ಟು ಸುಡಾನಿಗೆ ನಷ್ಟ ಆಯಿತು. ಯಾವಾಗ ಆ ದೇಶ ಸಪರೇಟ್ ಆದಾಗ ದಕ್ಷಿಣ ಸುಡಾನ್. ನಿರುದ್ಯೋಗ ಜಾಸ್ತಿ ಆಯಿತು, ಹಣದುಬ್ಬರ ಹೆಚ್ಚಾಯಿತು. ಅನೇಕ ಯುವ ಸುಡಾನಿಗಳು ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಗಣಿಗಾರಿಕೆಗಳಲ್ಲಿ ಕಾರ್ಮಿಕರಾಗಿ ಕೆಲಸ ಮಾಡೋದಕ್ಕೆ ಆರಂಭಿಸಿದ್ರು. ಆಗ ಸರ್ಕಾರ ನೇರವಾಗಿ ಈ ರೀತಿಯ ಗಣಿಗಾರಿಕೆಯನ್ನ, ಪ್ರೈವೇಟ್ ಗಣಿಗಾರಿಕೆ ತರ ಇರೋ ಗಣಿಗಾರಿಕೆಯನ್ನ ನಿಷೇಧ ಮಾಡೋದಕ್ಕೆ ಆಗ್ಲಿಲ್ಲ. ಅದಕ್ಕೆ ಅದು ಪರೋಕ್ಷವಾಗಿ ಗಣಿಗಳನ್ನ ನಿಯಂತ್ರಿಸಿ ತನ್ನ ಆದಾಯ ಮತ್ತೆ ಉತ್ಪತ್ತಿಯ ಸಾಮರ್ಥ್ಯವನ್ನ ಬಳಸಿಕೊಳ್ಳೋದಕ್ಕೆ, ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರಯತ್ನಿಸಿತ್ತು. ಸುಡಾನ್ನ ಖನಿಜ ಸಂಪನ್ಮೂಲಗಳನ್ನ ಇಟ್ಟುಕೊಂಡು ಗಣಿಗಾರಿಕೆ ಮಾಡುವಂತ ಕಂಪನಿಗಳೇನಿದಾವೆ ಅವುಗಳ ಈ ಸ್ಥಳೀಯ ಚಿನ್ನದ ಮಾರುಕಟ್ಟೆಯ ಮೇಲೆ ಈ ಸರ್ಕಾರ ತೆರಿಗೆ ಮತ್ತೆ ಸುಂಕವನ್ನು ವಿಧಿಸುವುದಕ್ಕೆ ಆರಂಭ ಮಾಡಿತು. ಅದೇ ಸಮಯದಲ್ಲಿ ಅಧ್ಯಕ್ಷ ಓಮರ್ ಅಲ್ ಬಶೀರ್ ಅವರ ಆಡಳಿತ ಸುಡಾನ್ನ ಸಶಸ್ತ್ರ ಪಡೆಗಳು ಅಂದ್ರೆ SF ಮತ್ತೆ ರಾಷ್ಟ್ರೀಯ ಗುಪ್ತಚರ ಮತ್ತೆ ಭದ್ರತಾ ಸೇವೆಗಳಿಗೆ ಸಂಬಂಧಿಸಿದ ಕಂಪನಿಗಳು ಸೇರಿದಂತೆ ಮಿಲಿಟರಿಗಳೊಂದಿಗೆ ನಿಕಟವಾದ ಸಂಬಂಧವನ್ನು ಹೊಂದಿರುವ ಕಂಪನಿಗಳಿಗೆ, ಈ ವಿದೇಶಿ ಕಂಪನಿಗಳಿಗೆ ಗಣಿಗಾರಿಕೆಯಲ್ಲಿ ರಿಯಾಯಿತಿಯನ್ನು ಕೊಡೋದಕ್ಕೆ ಆರಂಭ ಮಾಡಿತು. ಇದರಲ್ಲಿ ರಷ್ಯಾದ ಕಂಪನಿಗಳು ವಿಶೇಷವಾಗಿ ಹೆಚ್ಚಿನ ಪಾತ್ರವನ್ನು ವಹಿಸ್ತವೆ. ಅವುಗಳಿಗೆ ಹೆಚ್ಚು ವಿನಾಯಿತಿ ಸಿಕ್ಕಿತ್ತು. ಯಾವುದು? ಸರ್ಕಾರದಿಂದ ರಷ್ಯಾಕ್ಕೆ ವಿನಾಯಿತಿ ಸಿಕ್ಕಿತು ಸರ್ಕಾರಿ ಕಂಪನಿಗಳಿಗೆ. ಹೀಗಾಗಿ ಈಗಿನ ಸಂಘರ್ಷದಲ್ಲೂ ರಷ್ಯಾ ಸುಡಾನಿನ ಸೇನೆಯ ಪರವಾಗಿ ನಿಂತಿದೆ. ಹೀಗಾಗಿ ಸರ್ಕಾರದ ನಿಯಂತ್ರಣ ಕಡಿಮೆಯಾಗಿ ಚಿನ್ನದ ಗಣಿಗಾರಿಕೆ ಮಿತಿಮೀರಿ ಹೆಚ್ಚಾಯಿತು, ಪರಿಸರ ನಾಶಕ್ಕೆ ಕಾರಣ ಆಯಿತು. 2011 ಮತ್ತೆ 12ರಲ್ಲಿ ನಡೆದಂತ ಮೂರು ಪ್ರಮುಖ ಬದಲಾವಣೆಗಳು ಚಿನ್ನವನ್ನ ರಾಷ್ಟ್ರೀಯ ಕಾರ್ಯತಂತ್ರದ ಆಸ್ತಿಯನ್ನಾಗಿ ಮಾಡಿದ್ವು. ಮೊದಲನೇದಾಗಿ ದಕ್ಷಿಣ ಸುಡಾನ್ ಸಪರೇಟ್ ಆದಾಗ, ದಕ್ಷಿಣ ಸುಡಾನ್ನ ಪ್ರತ್ಯೇಕ ಆದಾಗ ಸುಡಾನ್ನ ಪ್ರಾಥಮಿಕ ಆದಾಯದ ಮೂಲಕ ಒಂದು ದೊಡ್ಡ ಪೆಟ್ಟು ಬಿತ್ತು. ಇನ್ನು ಆ ದೇಶದ ರಾಷ್ಟ್ರೀಯ ಬಜೆಟ್ನ ಅರ್ಧಕ್ಕಿಂತ ಹೆಚ್ಚು ಮತ್ತೆ ರಫ್ತಿನ ಸುಮಾರು 95% ಏನಿದಾವೆ ಅದೆಲ್ಲ ಆದಾಯ ದಕ್ಷಿಣ ಸುಡಾನ್ನಿಂದ ಬರ್ತಾ ಇತ್ತು. ಈಗ ದಕ್ಷಿಣ ಸುಡಾನ್ ಸಪರೇಟ್ ಆದಾಗ ದೊಡ್ಡ ಪೆಟ್ಟು ಬಿತ್ತು. ಹಾಗಾಗಿ ದಕ್ಷಿಣ ಸುಡಾನ್ ಪ್ರತ್ಯೇಕ ಆದಾಗ ಆರ್ಥಿಕ ಬಿಕ್ಕಟ್ಟು ಏನು ಸುಡಾನ್ನಲ್ಲಿ ಉಂಟಾಯಿತು. ಇನ್ನು ಎರಡನೆಯದು, ಕಾರ್ಮಿಕರನ್ನ ಬಳಸಿಕೊಂಡು ದೈಹಿಕವಾಗಿ ಚಿನ್ನವನ್ನ, ಅಂದ್ರೆ ಈ ಮೈನ್ಗಳಲ್ಲಿ ಕಾರ್ಮಿಕರನ್ನ ನುಗ್ಗಿಸಿ ಅವರನ್ನ ದೈಹಿಕವಾಗಿ ಬಳಸಿ ಚಿನ್ನವನ್ನ ಹೊರತೆಗೆಯುವಂತ ಗಣಿಗಾರಿಕೆ. ಚಿನ್ನದ ಕೆಲಸ ಮಾಡುವ ಗಣಿಗಾರರೇನಿದ್ದಾರೆ ಅವರು ಉತ್ತರ ಡಾರ್ಫರ್ನ ಜಬೆಲ್ ಅಮೇರ್ ಪ್ರದೇಶದಲ್ಲಿ ದೊಡ್ಡ ಚಿನ್ನದ ಒಂದು ನಿಕ್ಷೇಪವನ್ನ ಕಂಡುಹಿಡಿದ್ರು. ಮೂರನೇದಾಗಿ ಜಾಗತಿಕವಾಗಿ ಆದಂತ ಚಿನ್ನದ ಬೆಲೆ ಏರಿಕೆ. ಇದು ತೈಲದಿಂದ ಬರ್ತಾ ಇದ್ದಂತಹ ಆದಾಯ ಕಡಿಮೆ ಆದಾಗ ಆ ಆದಾಯವನ್ನ ಸರಿದೂಗಿಸೋದಕ್ಕೆ ಕಾರಣ ಆಯಿತು. ಹೀಗಾಗಿ ಚಿನ್ನ ಒಂದು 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 ಯುದ್ಧಕ್ಕೆ ಕಾರಣ ಆಗುವಂತಹ ವಸ್ತುವಾಗಿ ಈ ಸುಡಾನ್ನಲ್ಲಿ ಬದಲಾಯಿತು. ಆಲ್ ಬಶೀರ್ ಸರ್ಕಾರ ಏನಿದೆ ಅದು ಚಿನ್ನದ ಮೇಲೆ ನಿಯಂತ್ರಣವನ್ನ ಮಾಡೋದಕ್ಕೆ, ಅದನ್ನ ಕೇಂದ್ರೀಕರಿಸೋದಕ್ಕೆ ಮುಂದಾಯಿತು. 2012ರಲ್ಲಿ ಸುಡಾನ್ ಚಿನ್ನದ ಸಂಸ್ಕರಣಾ ಕಾರ್ಯಾಗಾರವನ್ನ ಅಂದ್ರೆ ಗೋಲ್ಡ್ ರಿಫೈನರಿಯನ್ನ ಕೇಂದ್ರ ಬ್ಯಾಂಕಿನ ಮಾಲೀಕತ್ವದಲ್ಲಿ ಕಾರ್ಟೋಮ್ನಲ್ಲಿ ಓಪನ್ ಮಾಡ್ತು. ಕಾನೂನುಬದ್ಧವಾಗಿ ರಫ್ತಾಗುವ ಎಲ್ಲ ಚಿನ್ನ ಕೂಡ ಈ ರಿಫೈನರಿ ಮೂಲಕವೇ ಹೋಗ್ಬೇಕಾಯ್ತು. ಆ ರೀತಿಯ ನಿಯಮವನ್ನ ಮಾಡಲಾಯಿತು. ಸಂಸ್ಕರಿಸದೇ ಇರುವಂತಹ ಅದಿರನ್ನ, ಚಿನ್ನದ ಅದಿರನ್ನ ರಫ್ತು ಮಾಡೋದನ್ನ ಆ ದೇಶ ನಿಷೇಧ ಮಾಡ್ತು. ನೀವು ಸಂಸ್ಕರಿಸಿ, ಈ ರಿಫೈನರಿಯಲ್ಲಿ ಸಂಸ್ಕರಿಸಿಯೇ ರಫ್ತು ಮಾಡಬೇಕು ಅಂತ ಕಡ್ಡಾಯ ಮಾಡ್ತು. ಅದೇ ವರ್ಷ ಅಂದ್ರೆ 2012ರಲ್ಲಿ ಸುಡಾನ್ 60% ಅಷ್ಟು ಚಿನ್ನವನ್ನ ರಫ್ತು ಮಾಡ್ತಾ ಇತ್ತು. ಇನ್ನು ಜೆಬೆಲ್ ಅಮೇರ್ನಲ್ಲಿ ಚಿನ್ನದ ನಿಕ್ಷೇಪವನ್ನ ಪತ್ತೆ ಮಾಡಿದ್ದು ಉತ್ತರ ಡಾರ್ಫರ್ನ ಹಿಂದಿನ ಪೆರಿಫೆರಿಯಲ್ ರೀಜನ್ಗೆ ಒಂದು ದಿಢೀರನೆ ಸಂಪತ್ತನ್ನ ತಂದುಕೊಟ್ಟಿತ್ತು. ಈ ಪ್ರದೇಶವನ್ನ ನೋಡಿಕೊಳ್ಳೋದಕ್ಕೆ ಅಲ್ಲಿ ಏನು ಆಕ್ಟಿವಿಟೀಸ್ ಇದೆ ಅದರ ಮೇಲೆ ಶುಲ್ಕವನ್ನು ವಿಧಿಸಿ ಅದನ್ನ ಸಂಗ್ರಹಿಸೋದಕ್ಕೆ ಗಣಿಗಾರಿಕೆ ಸಮಿತಿಗಳು ಸೇರಿದಂತೆ ಆ ಪ್ರದೇಶದಲ್ಲಿನ ಕಸ್ಟಮ್ ಅಧಿಕಾರಿಗಳ ಪರಿಣಾಮಕಾರಿ ಸ್ಥಳೀಯ ಆಡಳಿತವನ್ನ ವ್ಯವಸ್ಥೆಯನ್ನ ಸ್ಥಾಪಿಸೋದಕ್ಕೆ ಸರ್ಕಾರ ಮುಂದಾಯಿತು. ಅಂದ್ರೆ ಚಿನ್ನದ ಗಣಿಯ ಮೇಲೆ ಕಂಟ್ರೋಲ್ ಅನ್ನ ಡಿಸೆಂಟ್ರಲೈಸ್ ಮಾಡೋದಕ್ಕೆ ಇದನ್ನೆಲ್ಲ ಮಾಡಿದ್ರು. ಆದ್ರೆ ಸುಡಾನಿನ ಕೇಂದ್ರ ಸರ್ಕಾರಕ್ಕೆ ತನ್ನ ಕೈಯಲ್ಲಿರುವ ನಿಯಂತ್ರಣದಲ್ಲಿರುವಂತಹ ಈ ಗಣಿಗಳೇನಿದಾವೆ ಅದು ಎಲ್ಲಿ ಕೈತಪ್ಪಿ ಹೋಗ್ತವೆ ಎನ್ನುವ ಭಯ. 2012ರ ಕೊನೆಯಲ್ಲಿ ಈ ಸ್ಥಳೀಯ ಚಿನ್ನದ ವ್ಯಾಪಾರದ ಮೇಲಿನ ನಿಯಂತ್ರಣವನ್ನ ನಿಯಂತ್ರಿಸೋದಕ್ಕೆ ಮಾತುಕತೆಯನ್ನ ಮಾಡೋದಕ್ಕೆ ಉನ್ನತ ಮಟ್ಟದ ಸರ್ಕಾರಿ ನಿಯೋಗ ವಿಫಲ ಆದಾಗ ಆ ಪ್ರದೇಶವನ್ನ ಹಿಂಸಾತ್ಮಕವಾಗಿ ವಶ ಮಾಡಿಕೊಳ್ಳೋದಕ್ಕೆ ಹೋದ್ರು. ಹೇಗಂದ್ರೆ ಈ ಸಣ್ಣ ಸಣ್ಣ ಗಣಿಗಾರಿಕೆಗಳನ್ನ ನಡೆಸುವಂತಹ ಗಣಿದಣಿಗಳೇನಿದ್ದಾರೆ ಅವರನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತು, ಅದಾಗ್ಲಿಲ್ಲ. ಆಗದೇ ಇದ್ದಾಗ ಹಿಂಸಾತ್ಮಕವಾಗಿ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಯಿತು. ಈಗ ಚಿನ್ನಕ್ಕಾಗಿ ರಕ್ತ ಚೆಲ್ಲೋದಕ್ಕೆ ಸುಡಾನಿಗಳು ಆರಂಭಿಸಿದ್ದಾರೆ. ಮೂಸಾ ಹಿಲಾಲ್ ನೇತೃತ್ವದ ಬಂಜಾವೀರ್ ಮಿಲೇಶಿಯಾಗಳು ಬೆನಿ ಹುಸೇನ್ ಸೇನೆಯ ಮೇಲೆ ದಾಳಿ ಮಾಡಿದ್ವು. ಇದನ್ನ ಅಧಿಕೃತವಾಗಿ ಎಲ್ಲರೂ ಬುಡಕಟ್ಟು ಸಂಘರ್ಷ ಅಂತ ಕರೆದ್ರು. ಆದ್ರೆ ಅದು ಕೇವಲ ಎರಡು ಬುಡಕಟ್ಟಿನ ನಡುವೆ ಸಂಘರ್ಷ ಆಗಿರ್ಲಿಲ್ಲ. ವಾಸ್ತವದಲ್ಲಿ ಇದು ಡಾರ್ಫರ್ನಲ್ಲಿ 2003ರ ಸುಮಾರಿಗೆ ನಡೆದಂತಹ ಸ್ಕಾರ್ಚ್ಡ್ ಅರ್ತ್ ಟ್ಯಾಕ್ಟಿಕ್ಸ್, ಅಂದ್ರೆ ಮಿಲಿಟರಿ ದೌರ್ಜನ್ಯದ ಮುಂದುವರಿಕೆ ಭಾಗ ಆಗಿತ್ತು. 2003ರಲ್ಲಿ ಏನಾಯ್ತಂದ್ರೆ ಜಂಜಮೀದ್ ಮಿಲೇಶಿಯಾ ಮತ್ತೆ ಸರ್ಕಾರಿ ಸೇನೆ ಅಲ್ಲಿನ ಗ್ರಾಮಗಳನ್ನ ಸುಟ್ಟು ನಾಶಪಡಿಸಿ ಲಕ್ಷಾಂತರ ಜನರನ್ನ ಸಾಯಿಸಿ ನಿರಾಶ್ರಿತರನ್ನಾಗಿ ಮಾಡಿತ್ತು. ಈಗ ಅದೇ ರೀತಿ ಇದನ್ನ ಮಾಡ್ತಾ ಇದೆ. ಈಗ ಚಿನ್ನದ ಗಣಿಗಳನ್ನ ವಶಪಡಿಸಿಕೊಳ್ಳೋದಕ್ಕೆ ಸುಡಾನಿಗಳಲ್ಲಿ ಸ್ಪರ್ಧೆ ಇದೆ. 2017ರ ಹೊತ್ತಿಗೆ ಉತ್ತರ ಡಾರ್ಫರ್ನಲ್ಲಿ ಹೆಚ್ಚಿನ ಗಣಿಗಳ ನಿಯಂತ್ರಣ ಮೊಹಮ್ಮದ್ ಹಮ್ದಾನ್ ದಗೇಲ ನೇತೃತ್ವದ ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್ ಕೈಗೆ ಹೋಗಿದೆ, ಅಂದ್ರೆ RSF ಕೈಗೆ ಹೋಯಿತು. ಈ ಚಿನ್ನವನ್ನ ಗಣಿಯಿಂದ ಹೊರತೆಗೆಯುವಂತ ಕೆಲಸವನ್ನ ಕಾರ್ಮಿಕರು ಮಾಡಿದ್ರೆ RSF ನ ಜೊತೆಗೆ ಸಂಬಂಧ ಹೊಂದಿರುವಂತಹ ಆಲ್ ಗುನಾಡೆ ಕಂಪನಿಯು ಈ ಚಿನ್ನದ ಟೈಲಿಂಗ್ಗಳ ಸಂಸ್ಕರಣೆ ಮತ್ತೆ ಚಿನ್ನದ ರಫ್ತನ್ನ ನಿಯಂತ್ರಣ ಮಾಡ್ತಾ ಇದೆ. ಈಗ ಈ RSF ನ ಗೋಲ್ಡ್ ಮೈನ್ಗಳು ಸುಡಾನ್ನ ನರಮೇಧಕ್ಕೆ ಫಂಡ್ ಅನ್ನ ಮಾಡ್ತಾ ಇವೆ. ಈ ರೀತಿಯ ಕಾರ್ಮಿಕರನ್ನ ಬಳಸಿ ನಡೆಸುವಂತ ಗಣಿಗಾರಿಕೆಯನ್ನ ಸುಡಾನ್ನ ಅಧ್ಯಕ್ಷ ಓಮರ್ ಅಲ್ ಬಶೀರ್ ಸಹಿಸಿಕೊಂಡ್ರು ಕೂಡ ಅದರಿಂದ ಸಿಗುವ ಆದಾಯವನ್ನ ನಿಯಂತ್ರಿಸೋದಕ್ಕೆ ಆತನಿಗೆ ಸಾಧ್ಯ ಆಗ್ಲಿಲ್ಲ. 2018ರ ಡಿಸೆಂಬರ್ನಲ್ಲಿ ಹಣದುಬ್ಬರ ಹೆಚ್ಚಾಯಿತು, ಬೆಲೆ ಏರಿಕೆ ಆಯಿತು. ಆಮೇಲೆ ಗೋಧಿ ಇಂಧನಕ್ಕೆ ಸಬ್ಸಿಡಿ ಕೊಡೋದನ್ನ ಸರ್ಕಾರ ನಿಲ್ಲಿಸಿತ್ತು, ATM ಅನ್ನ ಹಿಂಪಡೆದಿತ್ತು. ಹೀಗೆಲ್ಲ ಅನೇಕ ಕಾರಣಗಳಿಂದ ಬೇಸತ್ತು ಜನರು ಸರ್ಕಾರದ ವಿರುದ್ಧ 2013ರಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು. ಅಂದ್ರೆ ಈ ಸ್ಥಳೀಯ ಉತ್ಪಾದನೆಯ ಮೇಲೆ ಕೇಂದ್ರ ಸರ್ಕಾರ, ಅಲ್ಲಿನ ಕೇಂದ್ರ ಸರ್ಕಾರ ನಿಯಂತ್ರಣವನ್ನ ಹೆಚ್ಚಿಸೋದಕ್ಕೆ ಪ್ರಯತ್ನಗಳು ಮಾಡಿದ್ದ ಕಾರಣಕ್ಕಾಗಿ ಜನ ತಿರುಗಿ ಬಿದ್ರು. 2018ರಲ್ಲಿ ಆಲ್ ಬಶೀರ್ ಚಿನ್ನದ ಮೇಲಿನ ತೆರಿಗೆ ದರವನ್ನ ಡಬಲ್ ಮಾಡಿದ್ರು. ಹೀಗಾಗಿ ಗಣಿಗಳ ಒಡೆಯರೇನಿದ್ದಾರೆ ಅವರು ಪ್ರತಿಭಟನೆಗಳನ್ನ ಆರಂಭಿಸಿದ್ರು. ಮೊಹಮ್ಮದ್ ಹಮ್ದಾನ್ ದಗೋಲೆ ಜೊತೆಗೆ ಅಧ್ಯಕ್ಷ ಬಶೀರ್ನ ಸಂಬಂಧ ಹಾಳಾಯಿತು. ಆ ದೇಶದಲ್ಲಿ ಉದ್ವಿಗ್ನತೆ ಹೆಚ್ಚಾಯಿತು. 2019ರಲ್ಲಿ ಆಲ್ ಬಶೀರ್ ಅವರನ್ನ ಪದಚ್ಯುತಿ ಮಾಡಿದ್ರು. ಅಂತಿಮವಾಗಿ ಏಪ್ರಿಲ್ 10, 2019ರಲ್ಲಿ ಅಧ್ಯಕ್ಷ ಸ್ಥಾನದಿಂದ ಆಲ್ ಬಶೀರ್ ಅನ್ನ ಪದಚ್ಯುತಿ ಮಾಡಿ ಮಿಲಿಟರಿ ಒಕ್ಕೂಟಕ್ಕೆ ಸೇರಿಸಿದ್ರು. 2020ರಲ್ಲಿ ಅಬ್ದುಲ್ಲಾ ಹಮ್ದೋಕ್ ನೇತೃತ್ವದ ಟ್ರಾನ್ಸಿಷನಲ್ ಗವರ್ಮೆಂಟ್ ಏನಿದೆ ಅದು ಜಬೆಲ್ ಅಮೇರ್ ಗಣಿಗಳ ಮಾಲೀಕತ್ವವನ್ನು ಸರ್ಕಾರಕ್ಕೆ ವರ್ಗಾಯಿಸಿತ್ತು. ಸುಡಾನ್ ಟ್ರಾನ್ಸ್ಪರೆನ್ಸಿ ಮತ್ತೆ ಪಾಲಿಸಿ ಟ್ರ್ಯಾಕರ್ನ ವರದಿಯ ಪ್ರಕಾರ ಹೈ ಪ್ರೊಫೈಲ್ ಒಪ್ಪಂದದ ಮೂಲಕ ಮೊಹಮ್ಮದ್ ಹಮ್ದಾನ್ ದಗೋಲೆ ಸೋದರನ ಒಡೆತನದ ಆಲ್ ಗುನಾಡೆ ಕಂಪನಿಗೆ ಸರ್ಕಾರ 200 ಮಿಲಿಯನ್ US ಡಾಲರ್ನಷ್ಟು ಪರಿಹಾರವನ್ನ ಕೊಟ್ಟಿತ್ತು. ಹೀಗೆ ಕೇಂದ್ರದ ಕೈಯಲ್ಲಿದ್ದ ಎಲ್ಲ ಆದಾಯದ ಮೂಲವನ್ನ ಕಿತ್ಕೊಳ್ಳೋದು, ಆಮೇಲೆ ಆರ್ಥಿಕತೆಯ ಮೇಲೆ ಮಿಲಿಟರಿ ಮತ್ತೆ ರಾಜಕೀಯ ನಿಯಂತ್ರಣವನ್ನ ಕಿತ್ತು ಹಾಕೋದಕ್ಕೆ ಮುಂದಾಯಿತು. ಇದರಿಂದ ಮಿಲಿಟರಿಗೆ ಕೋಪ ಬಂದು 2021ರಲ್ಲಿ ಮಿಲಿಟರಿ ದಂಗೆಗೆ ಕಾರಣ ಆಯಿತು. ಇದು ಇನ್ನು RSF ನ ಕೋಪಕ್ಕೆ ಕಾರಣ ಆಗಿದ್ದು. ಆಲ್ ಬಶೀರ್ ಅಧ್ಯಕ್ಷ ಆಗಿದ್ದಾಗ SAF ಮತ್ತೆ RSF ಸೇರಿದಂತೆ ವಿವಿಧ ಭದ್ರತಾ ಸಂಸ್ಥೆಗಳ ನಡುವೆ ಒಂದು ಸಮತೋಲನ ಇತ್ತು. ಇವರ ಪದಚ್ಯುತಿಯ ನಂತರ ಇವೆರಡರ ನಡುವೆ ಸ್ಪರ್ಧೆ ಹೆಚ್ಚಾಯಿತು. RSF ದಕ್ಷಿಣ ಕಾರ್ಡೋಫನ್ ಮತ್ತೆ ದಕ್ಷಿಣ ಡಾರ್ಫರ್ ನಲ್ಲಿ ಇರುವಂತಹ ಚಿನ್ನದ ಗಣಿಗಳನ್ನ ವಶಪಡಿಸಿಕೊಂಡಿತು. ಆಮೇಲೆ ಹಮೆಜ್ಜಿ ಎಂದು ಕರೆಯಲ್ಪಡುವಂತಹ RSF leader Hamdan ದಗೋಲೆಯ ಸಂಪತ್ತು ಹೆಚ್ಚಾಯಿತು, ರಾಜಕೀಯ ಸ್ವಾತಂತ್ರ್ಯ ಹೆಚ್ಚಾಯಿತು. ಇದು ಸುಡಾನಿನ ಸಶಸ್ತ್ರ ಪಡೆ ಅಂದ್ರೆ SAF ನ ತಲೆನೋವಿಗೆ ಕಾರಣ ಆಯಿತು. ಈಗ ದೇಶದ ಅಧಿಕಾರ ಮತ್ತೆ ಆದಾಯವನ್ನು ವಶಪಡಿಸಿಕೊಳ್ಳೋದಕ್ಕೆ ಎರಡು ಬಣಗಳ ನಡುವೆ ಸ್ಪರ್ಧೆ ಆರಂಭ ಆಗಿದೆ. ಇದು ಅಕ್ಷರಶಃ ಈ ಸ್ಪರ್ಧೆಯಿಂದಾಗಿ ಸುಡಾನ್ ರಣರಂಗ ಆಗಿದೆ. ಜನರು ತತ್ತರಿಸಿ ಹೋಗಿದ್ದಾರೆ, ಸಾಯ್ತಾ ಇದ್ದಾರೆ. ಯುದ್ಧ ಆರಂಭ ಆಗುವ ಮೊದಲಿನ ದಿನಗಳಿಂದಲೂ ಕೂಡ SAF ಗೆ ಸಪೋರ್ಟ್ ಮಾಡುವ ಮೊರಕ್ಕೋ, ರಷ್ಯಾ, ಆಸ್ಟ್ರೇಲಿಯಾ ಸೇರಿದಂತೆ ಕೆಲವು ರಾಷ್ಟ್ರಗಳ ಗಣಿಗಾರಿಕೆ ಕಂಪನಿಗಳೇನಿದಾವೆ ಅವು ಈಗ ಹೆಚ್ಚಿನ ಈಶಾನ್ಯ ಭಾಗದಲ್ಲಿರುವಂತಹ SAF ನಿಯಂತ್ರಣದ ಪ್ರದೇಶಗಳ ಮೇಲೆ ಪ್ರಭಾವವನ್ನು ಬೆಳೆಸಿಕೊಂಡು ಅಲ್ಲಿ ಗಣಿಗಾರಿಕೆಯನ್ನು ನಡೆಸ್ತಾ ಇದ್ದಾವೆ. ಇನ್ನೊಂದು ಕಡೆ ಸಣ್ಣ ಪುಟ್ಟ ಪ್ರಮಾಣದ ಕುಶಲಕರ್ಮಿ ಗಣಿಗಾರಿಕೆ ಅಂದ್ರೆ ಈ ಕಾರ್ಮಿಕರನ್ನ ಬಳಸಿಕೊಂಡು ಮಾಡುವಂತಹ ಆರ್ಟಿಸಲ್ ಮೈನಿಂಗ್ ಏನಿದೆ ಅದರ ಪ್ರಾಬಲ್ಯ ಹೊಂದಿರುವಂತಹ RSF ಪ್ರದೇಶಗಳು ಈ ಯುದ್ಧದಿಂದ ಹೆಚ್ಚು ಹಾನಿಗೆ ಒಳಗಾಗಿಲ್ಲ. ಯಾಕಂದ್ರೆ RSF ನವರು ಹೆಚ್ಚು ಪ್ರಭಾವವನ್ನು ಬೆಳೆಸ್ಕೊಂಡಿದ್ದಾರೆ. ಇವುಗಳ ಜೊತೆಗೆ UAE ಅಂತಹ ರಾಷ್ಟ್ರಗಳು ನಿಂತಿದ್ದಾವೆ. ವಿಶ್ವಸಂಸ್ಥೆಯ ತಜ್ಞರ ವರದಿಯ ಪ್ರಕಾರ 2024ರಲ್ಲಿ RSF ನಿಯಂತ್ರಿತ ಪ್ರದೇಶಗಳಲ್ಲಿ 10 ಟನ್ ಚಿನ್ನ ಉತ್ಪಾದನೆ ಆಗ್ತಾ ಇದೆ. ಇದರ ಮೌಲ್ಯ ಅಂದ್ರೆ 860 ಮಿಲಿಯನ್ US dollar. ಇನ್ನು ಹೀಗೆ ಉತ್ಪಾದನೆಯಾಗುವಂತಹ ಚಿನ್ನದ ಸುಮಾರು 50 to 80% ಚಿನ್ನ ಕಳ್ಳಸಾಗಟನೆ ಆಗ್ತಾ ಇದೆ ಅಂತ ಅಂದಾಜಿಸಲಾಗಿದೆ. ಇದು ಅಂದಾಜು ಅಷ್ಟೇ. ಆದ್ರೆ ಎರಡೂ ಕಡೆಯವರ ಚಿನ್ನದ ಉತ್ಪಾದನೆಯನ್ನ ಹೆಚ್ಚಿಸೋದಕ್ಕೆ ಎರಡೂ ಕಡೆಯವರು ಪ್ರಯತ್ನಿಸ್ತಾ ಇದ್ದಾರೆ. ಯುದ್ಧದ ಸಮಯದಲ್ಲಿ ಅದು ಡಬಲ್ ಆಗಿದೆ. ಇನ್ನು ಈ ಚಿನ್ನವನ್ನ ಪರ್ಚೇಸ್ ಮಾಡುವವರು ಯಾರು? ಇದು ಮುಖ್ಯ. 2010ರ ದಶಕದ ಆರಂಭದಿಂದಲೂ ಯುನೈಟೆಡ್ ಅರಬ್ ಎಮಿರೇಟ್ಸ್ ಏನಿದೆ ಈ ಹೆಚ್ಚಿನ ಚಿನ್ನವನ್ನ ಪರ್ಚೇಸ್ ಮಾಡ್ತಾ ಬಂದಿದೆ. ಸುಡಾನ್ನ ಚಿನ್ನವು ವಿವಿಧ ಮಾರ್ಗಗಳ ಮೂಲಕ ದುಬೈ ತಲುಪ್ತದೆ ಮತ್ತೆ ಅಲ್ಲಿಂದ ಅದು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗ್ತದೆ. ಲಿಬಿಯಾ, ಜಾಡ್ ಮತ್ತೆ ದಕ್ಷಿಣ ಸುಡಾನ್ ಮೂಲಕ RSF ನಿಯಂತ್ರಿತ ಪ್ರದೇಶಗಳಲ್ಲಿ UAE ಚಿನ್ನವನ್ನ ಹೊರಗೆ ತೆಗಿತಾ ಇದೆ. ಈ UAE ಈಗ RSF ಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಕಾದಾಟ ಮಾಡುವಂತೆ ಮಾಡ್ತಾ ಇದೆ. ಇನ್ನು ಈಶಾನ್ಯ ಸುಡಾನ್ನ ಚಿನ್ನದ ಗಣಿಗಾರಿಕೆಯನ್ನ ಮತ್ತೆ ಆರಂಭಿಸೋದಕ್ಕೆ ಸುಡಾನ್ನ ಮಿಲಿಟರಿ ಆಫೀಸರ್ ಆಲ್ ಬುರ್ಹಾನ್ ಸರ್ಕಾರ ರಷ್ಯಾ ಮತ್ತೆ ಚೀನಾದ ಜೊತೆಗೆ ಹೂಡಿಕೆಯ ವ್ಯವಹಾರವನ್ನ ಮಾಡ್ತಾ ಇದೆ. ಏಪ್ರಿಲ್ 2024ರಲ್ಲಿ ಫೋರ್ಟ್ ಸುಡಾನಿಗೆ ರಷ್ಯಾದ ಅಧಿಕೃತ ಭೇಟಿ ಆಗ್ತದೆ. ಆಗ ಆ ರಷ್ಯಾದ ಕಂಪನಿಗೆ ಒಂದು ದೊಡ್ಡ ರಿಯಾಯಿತಿ ಕೂಡ ಗಣಿಗಾರಿಕೆಯಲ್ಲಿ ಸಿಗ್ತದೆ. ಜೊತೆಗೆ ಕೇಂದ್ರ ಬ್ಯಾಂಕ್ನ ನಡುವಿನ ಒಪ್ಪಂದದ ಮೂಲಕ ರಷ್ಯಾಕ್ಕೆ ಹಣವನ್ನ ರೂಬಲ್ಗಳಲ್ಲಿ ಪಾವತಿಸೋದಕ್ಕೆ ಮತ್ತೆ ಸುಡಾನ್ ರಷ್ಯಾದ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡೋದಕ್ಕೆ ರೂಬಲ್ಗಳನ್ನ ಬಳಸೋದಕ್ಕೆ ಅನುವು ಮಾಡಿ ಕೊಡ್ತದೆ. ಹೀಗೆ ಚಿನ್ನ ಇಡೀ ಸುಡಾನನ್ನ ನಾಶ ಮಾಡೋದಕ್ಕೆ ಹೊರಟಿದೆ. 2011ರಲ್ಲಿ ತೈಲ ಆದಾಯ ಕಡಿಮೆ ಆದ ನಂತರ 2023ರಲ್ಲಿ ಈ ಚಿನ್ನ ಆ ದೇಶದಲ್ಲಿ ಅಂತರ್ಯುದ್ಧವನ್ನ ಹುಟ್ಟುಹಾಕಿತ್ತು. ವಿದೇಶಗಳು ಆ ದೇಶದ ಒಳಗಡೆ ಹೋಗಿ ಒಳಜಗಳಕ್ಕೆ ಕತ್ತಿದೊಣ್ಣೆಯನ್ನ ಕೊಡ್ತಾ ಇದ್ದಾವೆ. ನೈಸರ್ಗಿಕ ಸಂಪನ್ಮೂಲ, ಜನರ ನೆಮ್ಮದಿ ಸರ್ವನಾಶ ಆಗ್ತಾ ಇದೆ. ಜನರ ರಕ್ತದ ಮೇಲೆ ಅಧಿಕಾರಕ್ಕಾಗಿ ಅಲ್ಲಿನ ನಾಯಕರು, ರಾಜಕೀಯ ನಾಯಕರು, ಮಿಲಿಟರಿ ನಾಯಕರು ಕಿತ್ತಾಡ್ತಾ ಇದ್ದಾರೆ. ದೇಶ ಒಂದು ಅವಸಾನ ಆಗೋದನ್ನ ನಾವು ನೋಡ್ತಾ ಇದ್ದೇವೆ.